ಹಾಯ್, ನಮಸ್ಕಾರ, welcome to Tulaja Vlog Channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಆರಾಮಾಗಿದ್ದೀನಿ. ನಿನ್ನೆ ಹಾಕಿದ್ದಲ್ರಿ ವಿಡಿಯೋ, ಅದ್ರ ಮುಂದಿನ ವಿಡಿಯೋ ಆಗಿರ್ತೈತಿ ಇದು. ನಿನ್ನೆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದ್ರೆ ಹೋಗಿ ನೋಡಿರಿ. ಹಾಗೆ ಮತ್ತು ಗುಡ್ಡಾಪುರ ವಿಡಿಯೋಗಳು ತುಂಬಾ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದ್ರೆ ಹೋಗಿ ನೋಡಿರಿ. ನಾವು ಮಾಡಿರುವಂಥ ಪಾದಯಾತ್ರೆದು ವಿಡಿಯೋಗಳು ಹಾಕಿದ್ದೀನಿ. ಮತ್ತು ನಿನ್ನೆ ನಾವು ಇದು ಜಾಗ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೇವಲ್ರಿ ಇಲ್ಲಿ, ಅದೇ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅದರ ಮುಂದಿನ ವಿಡಿಯೋ ಇದು. ಇಲ್ಲಿ ನಾವು ಇವಾಗ ಎಲ್ಲ ನೋಡ್ರಿ ಈ ರೀತಿ ಅಲಂಕಾರ ಮಾಡಿದ್ದಾರೆ. ಹೋದ ವರ್ಷ ರಂಗೋಲಿ ಬಿಡಿಸೋದಾಗಲಿ, ಇದು ಪೂರ್ತಿ ರೆಡಿ ಮಾಡೋದಾಗಲಿ ನಾವು ಇಬ್ಬರು ಮಾಡಿದ್ವಿ. ಇನ್ನೊಬ್ಬರು ಬೇರೆದವರಿದ್ದರು, ಅವರು ನಾನು ಮತ್ತು ನಾವು ಒಬ್ಬರು ಅಣ್ಣ ಇದ್ದಾರೆ, ಅವರು ಮೂರು ಜನ ಸೇರಿ ನಾವು ಮಾಡಿದ್ವಿ. ಈ ವರ್ಷ ಬೇರೆದವರು ಮಾಡ್ತಾಯಿದ್ದಾರೆ. ಹಾಗೆ ನಮ್ಮ ಅಕ್ಕನ ಮಗಳು ಭಾಗ್ಯ ಕೂಡ ಸೇರ್ಕೊಂಡಿದ್ದಾಳೆ ಅದರಲ್ಲಿ. ಈಗ ರೆಡಿ ಮಾಡಿರೋದು ಒಂದು ಮೂರು ನಾಲ್ಕು ಜನ ಸೇರಿ ದಾನಮೈನ ಬಿಡಿಸಿದ್ದಾರೆ. ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ, ತುಂಬಾ ಖುಷಿ ಆಯಿತು. ನಾವು ಹೋದ ವರ್ಷ ಬರೀ ರಂಗೋಲಿ ಮಾತ್ರ ಬಿಡಿಸಿದ್ವಿ. ಈ ವರ್ಷ ಅವರು ದಾನಮೈನ ಬಿಡಿಸಿ ಸುತ್ತ ಈ ಥರ ರಂಗೋಲಿಯಿಂದ ಡಿಸೈನ್ ತೆಗೆದು ಅದಕ್ಕೆಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡಿ ಕಾರ್ತಿಕ್ ದೀಪವನ್ನು ಇದ್ರ ಮೇಲೆ ಬೆಳಗುವಂಥದ್ರಿ. ಈಗ ಇಲ್ಲಿ ಕತ್ಲೈತ್ರಿ, ಹಾಗಾಗಿಬಿಟ್ಟು ಏನು ಮಾಡ್ಯಾರ, ಬ್ಯಾಟ್ರಿ ಹಿಡ್ಕೊಂಡು ಸ್ವಲ್ಪ ಮೇಣಬತ್ತಿ ಎಲ್ಲ ಹಚ್ಚಿ ರಂಗೋಲಿಗಳನ್ನ ಬಿಡಿಸ್ಕೊಂಡಾರ. ರಾತ್ರಿ ಟೈಮಲ್ಲೇ ಇಲ್ಲಿ ದೀಪಗಳನ್ನ ಮಾಡಬೇಕಾಗ್ತದೆ. ಇಲ್ಲೇನು ಸೀರೆ ಉಟ್ಕೊಂಡು ಕಾಣ್ಸಕತ್ತಾರಲ್ರಿ ಇವರು, ಮತ್ತು ದಾನಮೈನ ಬಿಡಿಸಿರೋದು ತುಂಬ ಚೆನ್ನಾಗಿ ಬಿಡಿಸ್ಯಾರ, ಖುಷಿ ಆಗುತ್ತೆ. ಮತ್ತು ಬೇರೆ ಕಡೆನೂ ಸೈಡಲ್ಲೆಲ್ಲ ಅದೇ ಥರನೇ ಕೂಡ ಮಾಡಿರ್ತಾರೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ನಿಮಗೆ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ನನಗೆ ಏನಾಗಿತ್ತು, ನಾನು ಯಾವ ರೀತಿ ನಡ್ಕೊಂಡೋದೆ, ನಾನು ಹಾಸ್ಪಿಟ್ಲಿಗೆ ಯಾಕೆ ಹೋಗಿದ್ದೆ, ಏನಕ್ಕೆ ಅಡ್ಮಿಟ್ ಆಗಿದೆ ಎಲ್ಲ ಹೇಳ್ತೀನಿ ಅಂತ ಹೇಳಿದ್ದೆ. ಖಂಡಿತ ಹೇಳ್ತೀನಿ. ಹೇಳೋಕ್ಕಿಂತ ಮುಂಚೆ ಫಸ್ಟು ಕಾರ್ತಿಕ್ ದೀಪವನ್ನು ಯಾವ ರೀತಿ ರೆಡಿಯಾಗಿದೆ, ಯಾವ ರೀತಿ ಮಾಡ್ತಾ ಇದ್ದಾರೆ, ಇದೆಲ್ಲ ನೀವು ಪೂರ್ತಿಯಾಗಿ ನೋಡಿ. ನಾನು ಇದೇ ವಿಡಿಯೋದಲ್ಲೇ ಮುಂದೆ ಹೇಳ್ತೀನಿ. ಈಗ ಇದೆಲ್ಲ ರೆಡಿ ಮಾಡಿ ನೋಡ್ರಿ, ಈ ಥರ ಮೇಣಬತ್ತಿ ಎಲ್ಲ ಹಚ್ಚಿಟ್ಟು ಕಾರ್ತಿಕ್ ದೀಪವನ್ನು ರೆಡಿ ಮಾಡಕತ್ತಾರ. ನಾನು ಹೇಳ್ತೀನಂತ ಹೇಳಿದ್ನಲ್ರಿ ನಿಮ್ಗೆ, ನನಗೆ ಏನಾಗಿದೆ ಅಂತ ಹೇಳಿಬಿಟ್ಟು. ಏನಂದ್ರೆ ನನಗೆ ತುಂಬ ದೊಡ್ಡ ಪ್ರಾಬ್ಲಮ್ ಆಗಿತ್ತು, ಅದು ಹೇಳಬೇಕು ಹೇಳಬಾರ್ದು ಅಂತ ಗೊತ್ತಿಲ್ಲ. ನನಗೆ ಹೇಳೋಕೆ ಒಂಥರ ಅನ್ಸಕತ್ತೈತಿ, ಕ್ಲಿಯರಾಗಿ ಹೊಡೆದು ಹೇಳಲ್ಲ ಅಷ್ಟೇ ನಾನು. ಆ ಪ್ರಾಬ್ಲಮ್ನಿಂದ ಏನಾಯ್ತಪ್ಪ ಅಂತಂದ್ರೆ, ನಾನು ಈಗ ಮೂರು ವರ್ಷದಿಂದ ಹಾಸ್ಪಿಟ್ಲಿಗೆ ಓಡಾಡಕತ್ತೀನಿ, ಆದ್ರೆ ಅಲ್ಲಿ ಎಲ್ಲಿನೂ ಸರಿ ಹೋಗಿಲ್ಲ. ಹಾಗಾಗಿ ಈ ವರ್ಷ ಹಾಸ್ಪ ಫುಲ್ ಕ್ಲಿಯರಾಗಿ ಹೇಳಕ್ಕೆ ಹೋಗೋದಿಲ್ಲ, ಯಾಕಂದರೆ ಇದು ದೇವ್ರ ವಿಡಿಯೋ ಆಗಿರ್ತೈತಿ, ಹಾಗಾಗಿ ಅದನ್ನೆಲ್ಲ ಮಾತಾಡೋದು ಬೇಡ ಅಂತ ನನಗನ್ನಿಸ್ತೈತಿ. ಅದಕ್ಕೋಸ್ಕರ ನಾನು ಒಂದು ಚಿಕ್ಕದಾಗಿ ಹೇಳ್ತೀನಿ ಅದನ್ನು ಏನಾಗಿದೆ ಅಂತ. ನಾನು ಹಾಸ್ಪಿಟ್ಲಲ್ಲಿ ನಾಲ್ಕು ದಿವಸ ಅಡ್ಮಿಟ್ ಇದ್ಬಿಟ್ಟು, ಅಲ್ಲಿ ನಾಲ್ಕು ದಿವಸ ಅಡ್ಮಿಟ್ ಇದ್ದು ಏನು ಮಾಡಿದ್ರಂದ್ರೆ, ನನಗೆ ಗರ್ಭಕೋಶನ ತೊಳೆದ್ರು. ಗರ್ಭಕೋಶ ಕ್ಲೀನ್ ಮಾಡ್ತಾರೆ ಮಿಷಿನ್ ಬಿಟ್ಟು, ಅದು ಗರ್ಭಕೋಶ ಎಲ್ಲ ಕ್ಲೀನ್ ಮಾಡಿ ತೊಳಿತಾರೆ ಅಂತ ಹೇಳ್ತಾರೆ ನಮ್ಮ ಕಡೆ. ಅದು ಗರ್ಭಕೋಶ ತೊಳೆದ್ರು. ತೊಳೆದ ಮೇಲೆ ಎರಡು ದಿವಸ ಇದ್ದು ನಾವು ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ್ವಿ. ಬಂದು ಒಂದು ನಾಲ್ಕೈದು ದಿವಸಕ್ಕೆ ನಾನು ಗುಡ್ಡಾಪುರಕ್ಕೆ ನಡ್ಕೊಂಡು ಹೋಗ್ತೀನಿ. ನನಗನ್ ಬೇಡ ಅಂತಲೇ ಅನಿಸಿತ್ತು. ಯಾಕಂದ್ರೆ ಹೊಟ್ಟೆ ತೊಳೆದಾಗ ಸುಮ್ಮನೆ ನಡೆದಾಡೋದು ಜಾಸ್ತಿ ಆಗಲ್ಲ, ಅವರೆಲ್ಲ ಹೋಗ್ತಾ ಇರ್ತಾರೆ ಫಾಸ್ಟಾಗಿ, ನನಗೆ ನಡೆಯೋದಾಗಲ್ಲ, ಬೇಡ. ನಾನು ನಾಲ್ಕು ಹೆಜ್ಜೆ ಜಾಸ್ತಿ ಇಟ್ಟನಂದ್ರೆ ನಾನು ಹೊಟ್ಟೆ ಬ್ಯಾನೆ ಹತ್ತಿತ್ತು ಮನೆಗೆ. ಹಾಗಾಗಿ ಹೋಗೋದು ಬೇಡ ಅಂತ ನನಗನ್ನಿಸಿ ನಾನು ಏನು ಮಾಡಿದೆ, ಕ್ಯಾನ್ಸಲ್ಲೇ ಮಾಡಿದೆ. ಬ್ಯಾಸ್ಗ್ಯಾಗ ಮಕ್ಕಳನ್ನ ಕರ್ಕೊಂಡು ನಾವು ಬಸ್ಸಿಗೆ ಹೋಗಿ ಬಂದ್ರಾಯ್ತು, ಹೋಗೋದು ಬೇಡ ಅಂತ ನಾನು ಕ್ಯಾನ್ಸಲ್ ಮಾಡಿದೆ. ಊರಿಗೆ ರೆಡಿ ಆದೆ ಫಸ್ಟ್ ಫಸ್ಟ್ ಗುರುವಾರ ಏನೋ ಬುಧವಾರ ಊರಿಗೆ ರೆಡಿ ಆದೆ. ನಾನು ಊರಿಗೆ ಹೋಗೋದೇ ಕ್ಯಾನ್ಸಲ್ ಆಯಿತು. ಬೆಂಗ್ಳೂರಿಗೆ ಬರೋಕೆ ರೆಡಿಯಾಗಿದ್ದೆ, ಬೆಂಗ್ಳೂರಿಗೆ ಬರೋದೇ ಕ್ಯಾನ್ಸಲ್ ಆಯಿತು. ಕ್ಯಾನ್ಸಲ್ ಆಗಿ ಬೇಡ ಬರಬೇಡ, ಇನ್ನೊಂದು ನಾಲ್ಕು ದಿವಸ ಇದ್ದು ಬಾ ಅಂತ ಫೋನ್ ಮಾಡಿದ್ರು ನಮ್ಮ ಮನೆಯವರು. ಸರಿ ಆಯಿತು ಅಂತ ನಾವೇನು ಮಾಡಿದ್ವಿ, ಬಿಟ್ಟು ಅಲ್ಲೇ ಇದ್ದೆ. ಆಮೇಲೆ ಮತ್ತೆ ರೆಡಿ ಆದೆ, ಮತ್ತೆ ಬೇಡ ಅಂತಲೇ ಬಿಡಿಸಿದ್ರು. ಕೊನೆಗೂ ದಾನಮ್ಮಯ್ಯದ ಪಾದಯಾತ್ರೆಯ ಟೈಮ್ ಬರೋವರೆಗೂ ನಾನು ಊರು ಬಿಟ್ಟು ಕದ್ಲಕ್ಕೆ ಆಗಲಿಲ್ಲ, ನಮ್ಮ ತವ್ರ ಮನೆ ಬಿಟ್ಟು. ಎಲ್ಲ ಆದಮೇಲೆ ನಾನು ಏನು ಮಾಡಿದೆ, ಮತ್ತು ನಮ್ಮ ಅಕ್ಕನ ಊರಿಗೆ ಬಂದೆ. ಮತ್ತೆ ಬೆಂಗ್ಳೂರಿಗೆ ರೆಡಿಯಾಗಿ ನಮ್ಮ ಅಕ್ಕನ ಊರಿಗೆ ಬಂದೆ. ಅಲ್ಲಿ ಸ್ವಲ್ಪ ಅವ್ರು ಮಾತಾಡ್ಸ್ಕೊಂಡು ಹೋದ್ರಾಯ್ತು ಅಂತ ಅವ್ರು ಆಲ್ರೆಡಿ ನಾ ಬಂದು ನಮ್ಮ ಮಾತಾಡ್ಸ್ಕೊಂಡು ಹೋಗಿದ್ರು. ನಾನು ಸ್ವಲ್ಪ ಕೆಲಸ ಇತ್ತು, ನಾನು ಹೋಗಿದ್ದೆ. ಅಲ್ಲಿಗೆ ಹೋದ್ಮೇಲೆ ಮರ್ದೇ ಮುಂಜಾನೆನೇ ಮರುದಿನ ನಾನು ಹೋದ ದಿನ ಬಿಟ್ಟು ಮರುದಿನನೇ ಹೋಗ್ಬೇಕಾಗಿತ್ತು ಗುಡ್ಡಾಪುರಕ್ಕೆ. ಹಾಗಾಗಿ ಅವತ್ತು ಕೂಡ ಕ್ಯಾನ್ಸಲ್ ಮಾಡಿಬಿಟ್ರು ನಾನು ಬೆಂಗ್ಳೂರಿಗೆ ಬರೋ ಕಡೆಗೆ. ಎಲ್ಲರೂ ಸೇರಿ ಕ್ಯಾನ್ಸಲ್ ಮಾಡಿ ಗುಡ್ಡಾಪುರಕ್ಕೆ ಹೋಗೋ ಹಂಗೆ ಆಯ್ತು ಅದು. ಹಾಗಾಗಿ ನನಗೇನು ಅನಿಸ್ತಪ್ಪ ಅಂತಂದ್ರೆ, ತಾಯಿ ದಾನಮ್ಮ ಇದು ಎಷ್ಟು ಪವಾಡ ಅದ, ಎಷ್ಟು ಮಹಿಮೆ ಅದ ಅಂತ ನೀವು ನೋಡ್ರಿ. ಅಂತ ಹೊಟ್ಟೆ ತೊಳ್ಕೊಂಡು ನಾಲ್ಕೈದು ದಿವಸಕ್ಕೆ ನಾನು ನಮ್ಮ ಊರಿಂದ ನಾನು ಗುಡ್ಡಾಪುರವರೆಗೂ ಪಾದಯಾತ್ರೆ ಮಾಡಿದ್ದೀನಿ. ಅದು ಎರಡು ದಿವಸದ್ದು. ಎರಡು ದಿವಸ ನಾವು ಪಾದಯಾತ್ರೆನ ಮಾಡಿದ್ದೀವಿ. ನನಗೆ ಸ್ವಲ್ಪನೂ ಸುಸ್ತಾಗಿಲ್ಲ, ಸ್ವಲ್ಪನೂ ಹೊಟ್ಟೆ ನೋವು ಬಂದಿಲ್ಲ, ಏನೂ ಆಗಿಲ್ಲ. ಮನೇಲೆ ಕುತ್ಕೊಂಡಲ್ಲೇ ಬೆನ್ನು ಹೊಡಿತಿತ್ತು, ಹೊಟ್ಟೆ ನೋಯ್ತಿತ್ತು. ಆದ್ರೆ ಹೋಗ್ಬೇಕಾದ್ರೆ ಏನೂ ಆಗಿಲ್ಲ ನೋಡ್ರಿ. ಭಾರಿ ಅಂದ್ರೆ ಭಾರಿ ಖುಷಿ ಅನ್ನಿಸ್ತು ನನಗಂತೂ. ಹಾಗಾಗಿ ದಾನಮಯಿಗೆ ಅಂತಲ್ಲ, ಪ್ರತಿಯೊಂದು ದೇವ್ರ ಮೇಲೆ ಭಕ್ತಿ ಇಟ್ಕೊಂಡು ಹೋದ್ರೆ ನನಗಾಗಿರೋ ಪರಿಸ್ಥಿತಿಗೆ ನಾನು ನೆಲ ಬಿಟ್ಟೆ ಹೇಳ್ಬಾರ್ದು. ಅಂಥದ್ರಲ್ಲೂ ನಾನು ಎರಡು ದಿವಸ ನಡ್ಕೊಂಡು ಹೋಗಿನಂದ್ರೆ ನನ್ನ ಸಂಗಟ ಇರೋರೇ ಆಶ್ಚರ್ಯ ಆದರು ಹೆಣ್ಮಕ್ಳೆಲ್ಲ, ಯವ್ವ ಎಷ್ಟು ಗಟ್ಟಿ ಇದೀವ ಅಂತಂದರು. ನಾನಂದೆ ಅವ್ರಿಗೆ ಏನಲ್ಲಕ್ಕೆ ಹೋಗಿಲ್ಲ, ನನ್ನ ಮನ್ಸಿಗೆ ನಾನು ಅನ್ಕೊಂಡೆ ನಾನು ಗಟ್ಟಿಲ್ಲ, ತಾಯಿ ದಾನಮ್ಮಯ್ಯ ನನಗೆ ಗಟ್ಟಿ ಮಾಡಿ ಆಕಿ ಕರ್ಸ್ಕೊಂಡಾಳ, ಆಕಿ ಮೇಲೆ ಭಕ್ತಿ ಇಟ್ಟು ಹೊಂಟೀನಿ ಅಂತ ಹೇಳಿ ಬಂದೀನಿ ರೀ. ಎಷ್ಟು ಆರಾಮಾಗಿ ಎರಡು ವರ್ಷ ನಡ್ಕೋತ ಹೋಗೋದಕ್ಕಿಂತ ಈ ವರ್ಷ ಅಷ್ಟು ಆರಾಮಾಗಿ ಮುಟ್ಟೀನಿ. ನೀವು ಕೂಡ ಅಷ್ಟೇ ದೇವ್ರ ಮೇಲೆ ಭಕ್ತಿ ಇಡ್ರಿ. ನಮ್ಗೆ ಕಷ್ಟ ಬರ್ತೈತಿ ಬರಲ್ಲ ಅಂತಲ್ಲ, ಎಂಥ ಕಷ್ಟ ಬಂದರೂ ಆ ಕಷ್ಟದಿಂದ ಭಗವಂತ ಇದ್ದ ಇರ್ತಾನೆ, ನಮ್ಮ ಕಷ್ಟನ ಪರಿಹಾರ ಮಾಡ್ತಾನಂತನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದೇನು ನೋಡಿದ್ರಲ್ರಿ ಪಕ್ಕದವ್ರು ಮಾಡಿರುವಂಥದ್ದು ಕಾರ್ತಿಕ್ ದೀಪ. ಪೂರ್ತಿ ಕಾರ್ತಿಕ್ ದೀಪ ಮುಗೀತು. ಈಗ ಏನು ಮಾಡಕತ್ತಾರ ಅಂದರೆ ತೇರು ಬರಾಕತ್ತೈತಿ. ನಾವು ವರ್ಷ ಅಲ್ಲೇ ಇರ್ತಿದ್ವಿ, ಅಂದ್ರೆ ನಾವು ಬಂದ ರಾತ್ರಿ ತೇರು ಎಳಿತಿತ್ತು. ಈ ವರ್ಷ ಇವ್ರು ಏನು ಮಾಡಿದ್ರು, ಒಂದಿನ ಹಿಂದೆ ಹೋದ್ರು ನೋಡ್ರಿ. ಹಾಗಾಗಿ ನಮ್ಗೆ ತೇರು ನೋಡೋ ಅವಕಾಶ ಸಿಕ್ತು. ನಾನು ಅಂದ್ಕೊಂಡೆ ಇದು ಲಾಸ್ಟ್ ವರ್ಷ, ಮತ್ತೆ ನಾನು ನಡ್ಕೊಂಡು ಬರ್ತೀನಿಲ್ಲೋ ಗೊತ್ತಿಲ್ಲ, ಸೇರ್ ತೇರು ಸಿಗಲ್ಲ ಅಂತಲೇ ಅಂದ್ಕೊಂಡಿದ್ದೆ. ಯಾಕಂದ್ರೆ ನನಗೆ ಇರ್ಬೇಕಂತ ಅನಿಸ್ಲಿಲ್ಲ ಅವತ್ತು, ಯಾಕೋ ಗೊತ್ತಿಲ್ಲ, ಮನಸ್ಸು ಬರೀ ಹೋಗಬೇಕು ಅನಿಸ್ತು ನನಗೆ.
ಊರಿಗೆ ಹೋಗ್ಬಿಡೋಣ ನಡ್ರಿ ನಡ್ರಿ ಅಂತ ಮೂರು ಗಂಟೆ ಅಷ್ಟರಲ್ಲಿ ಎಲ್ಲರಿಗೂ ತಯಾರು ಮಾಡಿ ಆಮೇಲೆ ಮತ್ತೆ ಏನಾಯ್ತು, ಬರೇ ರೆಡಿ ಆಗೋದು ಕ್ಯಾನ್ಸಲ್ ಆಗೋದೇ ಆಗೋಯ್ತು. ಮತ್ತೆ ನಾನು ಕ್ಯಾನ್ಸಲ್ ಮಾಡಿ ಊರಿಗೆ ಹೋಗ್ಲಿಕ್ಕೆ ಬಿಡಲಿಲ್ಲ. ಗುಡ್ಡಾಪುರದಿಂದ ನಮ್ಮ ಊರಿಗೆ ಬರ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಕಡೆಗೆ ಅವತ್ತೂ ಅಲ್ಲೆಲ್ಲ ಅಲ್ಲೇ ಉಳ್ಕೊಂಡ್ವಿ. ಗುಡ್ಡಾಪುರದಾಗ ಉಳ್ಕೊಂಡಿದ್ದಕ್ಕೆ ನಮಗೆ ದಾನಮ್ಮ ಇದು ತೇರು ನೋಡೋ ಅವಕಾಶ ಸಿಕ್ತು. ತೇರು ಬರುತ್ತೆ ಅಂತ ಹೇಳಿದ್ ಕೇಳಿದ್ವಿ, ಎಲ್ಲಿ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಆದರೆ ಇದೇ ರೋಡಲ್ಲೇ ಬರುತ್ತೆ ಅಂತ ನಾನು ಈಗ ನೋಡಿದಾಗೆ ಗೊತ್ತಾಗಿರೋದು. ಈ ರೋಡು ಸಾಮಾನ್ಯವಾಗಿ ಜನರು ನಡ್ಕೊಂಡು ಬಂದರೆ ಬೀಳೋ ಥರ ಐತ್ರಿ ರೋಡು. ಅಂಥ ರೋಡ್ನಾಗ ತೇರು ತೊಗೊಂಬರ್ತಾರೆ, ಎಷ್ಟು ನಿಧಾನವಾಗಿ ಸರಳವಾಗಿ ಬರ್ತೈತೆ ತೇರು ಅಂತ ನೀವೇ ನೋಡ್ರಿ, ನಿಮಗೆ ಗೊತ್ತಾಕೈತಿ. ತೇರು ಬರೋ ವಿಡಿಯೋ ಕೂಡ ನಾವು ಮಾಡಿದ್ದೀವಿ, ಮುಂದೆ ಬರ್ತದೆ ನೋಡ್ರಿ. ನೀವು ಕೂಡ ಕಣ್ ತುಂಬ್ಕೊರಿ, ದಾನಮ್ಮಯ್ಯ ಮೇಲೆ ಭಕ್ತಿ ಇಡ್ರಿ. ದಾನಮ್ಮಯ್ಯ ಅಂತ ಅಷ್ಟೇ, ಎಲ್ಲ ದೇವ್ರ ಮೇಲೆ ಭಕ್ತಿ ಇಟ್ಕೊಂಡು, ದೇವ್ರಂದ್ರೆ ಎಲ್ಲನೂ ಒಂದೇ, ಭಕ್ತಿ ಇಟ್ಕೊಂಡು ಹೋದೆವು ಅಂದ್ರೆ ನಮಗೆ ಬಂದ ಕಷ್ಟ ಗ್ಯಾರಂಟಿ ಪರಿಹಾರ ಆಗ್ತದೆ ಅನ್ನೋದು ನಂಬಿಕೆ ನನಗೈತ್ರಿ. ಯಾಕಂದ್ರೆ ನನಗೆ ಎಂಥ ಕಷ್ಟ ಬಂತಂದ್ರೆ ನನಗೆ ಹೇಳ್ಕೊಳಕ್ಕಾಗೋದಿಲ್ಲ. ಅಂಥ ಕಷ್ಟನ ನನಗೆ ಈಗ ಅದು ಹೆಂಗಂದ್ರೆ ಒಂದು ದಾರದ ಎಳೆ ಹಂಗೆ ನನಗೆ ಪಾರಾಗಕತ್ತದಂದ್ರೆ ನನಗೆ ದೇವ್ರ ದಯ ಆದಂತಲೇ ಅನಿಸ್ತೈತಿ. ಭಾರಿ ಅಂದ್ರೆ ಭಾರಿ ಖುಷಿ ಆಗ್ತದೆ. ನಿಮ್ಮ ನಂಬಿದ ದೇವ್ರು ನನ್ನ ಕೈ ಬಿಟ್ಟಿಲ್ಲ ಅಂತಲೇ ಅನಿಸ್ತೈತಿ ನನಗೆ. ಅಂದ್ರೆ ಕೆಲವೊಬ್ರು ಹೇಳ್ತಾರೆ ಕಷ್ಟ ಬಂದ ತಕ್ಷಣ ಏ ದೇವರೇ ಇಲ್ಲ ಅಂತ, ಅದು ಸಾಧ್ಯನೇ ಇಲ್ಲ. ನಮ್ಮ ಕಷ್ಟದಾಗ ನಮ್ಗೆ ಅದ್ರಾಗೂ ನಾವು ಇನ್ನೂ ಉಳ್ಕೊಂಡಿದ್ದೀವಿ ಅಂದ್ರೆ, ಅಂಥ ಕಷ್ಟದಾಗ ನಾವು ಉಳ್ಕೊಂಡಿದ್ದೀವಿ ಅಂದ್ರೆ ಅದು ದೇವ್ರ ಆಶೀರ್ವಾದ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನೋಡಿರಿ, ಈ ದಾರಿ ಹಗಲೊತ್ತಲ್ಲ ರಾತ್ರಿಯಲ್ಲಿ ಯಾವ ರಾತ್ರಿ ಬಂದರೂ ಕೂಡ ಇಲ್ಲಿ ಕಲ್ಲು ಮತ್ತು ಹಿಂಗೆ ನೆಲ ಏರಪೇರ ಐತಿ. ಆ ಆ ಥರ ಅದ್ರ ನೆಲ ಅಲ್ಲಿ ನಾವೇ ಬರ್ಬೇಕಾದ್ರೆ ಉಳ್ಳಾಡ್ಕೊಂಡು ಬಂದಂಗೆ ಅನಿಸ್ತೈತೆ ಅವಾಗ. ಈ ಅಂಥ ದಾರಿ ಒಳಗೆ ನೋಡ್ರಿ ಇಲ್ಲಿ ಆ ಬಾಗಿಲಿಂದ ಅಂದ್ರೆ ಫಸ್ಟ್ ಏನು ಮೇನ್ ಬಾಗಿಲು ಬರ್ತೈತ್ರಿ ಆ ಕಡೆ ಬಿಜಾಪುರ ರೋಡಿಗೆ, ಆ ಬಿಜಾಪುರಕ್ಕೆ ಏನು ಬಸ್ ಸ್ಟಾಪ್ ಐತ್ರಿ ಆ ಕಡೆ, ಆ ಕಡೆ ರೋಡಿನಿಂದ ಈ ಮೂರು ಬಾಗಿಲನ್ನು ಸುತ್ತರ್ದು ಹೋಕೈತ್ರಿ ತೇರ, ಅಲ್ಲಿಂದ ಬರ್ತೈತಿ. ನಾವು ಅಲ್ಲಿಂದನೇ ಬರಬೇಕಾಗಿತ್ತು, ಆದರೆ ನನಗೆ ನಿಂತ್ಕೊಳ್ಳೋಕೆ ಶಕ್ತಿ ಇರಲಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿದ್ದೆ ಅವತ್ತು. ಹಾಗಾಗಿ ಏನು ಮಾಡಿದೆ ನಾನು, ಇಲ್ಲೇ ನಿಂತ್ಕೊಂಡು ವಿಡಿಯೋನ ಮಾಡಿದ್ವಿ. ನೋಡಿರಿ ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಯಾರ ತೇರನ್ನ. ನೋಡಿದ್ರಲ್ಲ ಎಷ್ಟು ಸಮಾಧಾನದಿಂದ ಬಂತು ಅಂತ. ಸ್ವಲ್ಪ ಕೂಡ ಅಲ್ಲಾಡಿಲ್ಲ, ಎಷ್ಟು ಆರಾಮಾಗಿ ಬರಾಕತ್ತೈತಿ. ನಾವು ಮನುಷ್ಯರು ಅಳಗಾಡ್ತೀವಿ, ನಿಜ ಹೇಳ್ತೇನೆ ನಾನು, ಬೇಕಂದ್ರೆ ನೀವು ಹೋದಾಗ ದಾರಿನ ನೋಡ್ರಿ, ನಾವೇ ಅಳಗಾಡ್ಕೋತ ಬರ್ತೀವಿ, ಹಂಗೈತಿ ಕಲ್ಲು ಹಿಂಗೆ ಏರುಪೇರು ದಾರಿ. ಅಂಥದ್ರಾಗ ಎಷ್ಟು ಆರಾಮಾಗಿ ಬಂತಲ್ಲ, ನಂಗೆ ಅದ ವಿಚಿತ್ರ ಅನಿಸ್ತು. ನನ್ನ ತ್ರಾಸು ನನ್ನ ಸುಸ್ತು ಆ ತೇರು ನೋಡಿದಾಗ ಕಮ್ಮಿ ಅನಿಸ್ಬಿಡ್ತು ನನಗೆ. ಯಾಕಂದರೆ ಈ ಎಷ್ಟು ಪವಾಡ ಅನಿಸ್ತೈತಿ ಅಂದ್ರೆ ಎಷ್ಟು ಶಕ್ತಿ ಅನಿಸ್ತದೆ ನೋಡ್ರಿ ದೇವ್ರದ್ದು. ಎಲ್ಲೆಲ್ಲ ಜನಗಳೆಲ್ಲ ಬರ್ತಾರೆ, ಅಲ್ಲಿಯವ್ರು ಇಲ್ಲಿಯವರೆಲ್ಲ ಅಂತ ಎಷ್ಟು ದೂರಿನ ಜನಗಳೆಲ್ಲ ಬರ್ತಾರೋ. ಹಾಗೆ ಮತ್ತು ಏನೆಲ್ಲ ಆಯಿತು ಅಂತ ಮುಂದೆ ಹೇಳ್ತೀನಿ ರೀ. ಕೆಲವೊಂದು ವಿಡಿಯೋಗಳು ಮಾಡ್ಕೊಂಡಿಲ್ಲ, ಅದು ಏನಂತ ನಾನು ನಿಮ್ಗೆ ಮುಂದೆ ಹೇಳ್ತೀನಿ. ನೀವು ಇನ್ನು ಮುಂದೆ ವಿಡಿಯೋ ಬರ್ತೈತಿ, ಇನ್ನೊಂದು ಭಾಗ ಆಗುತ್ತಂತ ಅನ್ಕೋತೀನಿ. ಅದನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಿಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಮತ್ತೆ ಹೊಸ ವಿಡಿಯೋದೊಳಗೆ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ. ಯಾರೂ ತಪ್ಪಬೇಡಿ, ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ಯಾರು ಯಾರೆಲ್ಲ ದೇವ್ರ ಮೇಲೆ ಭಕ್ತಿ ಇದೆ ಅಂತ ನೋಡೋಣ.
ತುಂಬ ಜನ ಈ ದೇವರು ವಿಡಿಯೋಗಳನ್ನ ನೋಡೋದೇ ಇಲ್ಲ ನನಗೆ ಗೊತ್ತಿರೋ ಪ್ರಕಾರ. ಹಂಗೆ ಗ್ಯಾಪ್ ಮಾಡಿಬಿಡ್ತಾರೆ, ಸ್ಕಿಪ್ ಮಾಡಿಬಿಡ್ತಾರೆ ವಿಡಿಯೋಗಳು. ಬೇರೆ ಎಲ್ಲನೂ ನೋಡ್ತಾರೆ, ಆದರೆ ದೇವ್ರ ವಿಡಿಯೋಗಳು ನೋಡೋದಂದ್ರೆ ಸ್ವಲ್ಪ ಕಷ್ಟ ಈಗಿನ ಜನಗಳಿಗೆ. ಆದರೆ ಹಿಂದ್ಕಿನ ಜನಗಳಿಗೆ ಯಾರಿಗಾದ್ರೂ ಇಂತಹ ಈ ಥರ ವಿಡಿಯೋಗಳ ಮ ತೋರಿಸ್ಕೊಟ್ರೆ ಅವರು ಯಪ್ಪ ತಾರಯಪ್ಪ ಎಷ್ಟು ಪುಣ್ಯ ಮಾಡೀವಿ ನಾವು, ಇಲ್ಲಿಂದನೇ ನೋಡ್ಲಿಕ್ಕೆ ಸಿಕ್ತಲ್ಲ ಬಾ ಸೌಭಾಗ್ಯ ನಮ್ಮದು ಅಂತ ಹೇಳ್ಬಿಟ್ಟು ಕಣ್ಣಿಗೆ ಹೊತ್ಕೊಂಡು ನೋಡ್ತಾರೆ. ಆದರೆ ಈಗಿನವರೆಲ್ಲ ಸೇಕಿಂಗ್ ಪುಷ್ಪಾವತಿ ನೋಡೋ ಟೈಮಲ್ಲಿ ಇದನ್ನೆಲ್ಲ ಯಾರು ನೋಡ್ಬೇಕು ಹೇಳ್ರಿ. ದೇವ್ರ ಮೇಲೆ ಭಕ್ತಿ ಇರೋರು ನೋಡ್ತಾರೆ, ಸೇಕಿಂಗ್ ಪುಷ್ಪಾವತಿ ಮೇಲೆ ಭಕ್ತಿ ಇರೋರು ಅದನ್ನು ನೋಡ್ತಾರೆ. ಹೆಂಗೆ ಹೆಂಗೆ ನೋಡ್ತಾರೆ ನೋಡಿರಿ ಫ್ರೆಂಡ್ಸ್. ನೀವು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.